ನಮಸ್ಕಾರ. ನಾವು ಖುಷಿಯನ್ನ ಎಲ್ಲರೂ ಬಯಸ್ತೀವಿ. ಖುಷಿ ಅನೇಕ ವಿಚಾರಗಳಲ್ಲಿ ಕಂಡ್ಕೊಳ್ತೀವಿ. ನಮ್ಮ ಸಂತೋಷ ಏನದಲ್ಲ, ಅದು ಆಟಗಳಲ್ಲಿ ಅದ, ಸಂಗೀತ ಕೇಳೋದ್ರಲ್ಲಿ ಅದ, ಸಿನಿಮಾ ನೋಡೋದ್ರಲ್ಲಿ ಅದ, ಒಳ್ಳೊಳ್ಳೆ ಪ್ರಾಕೃತಿಕ ದೃಶ್ಯಗಳನ್ನ ನೋಡೋದ್ರಲ್ಲಿ ಅದ, ಉತ್ತಮ ಚಿತ್ರಗಳನ್ನ ನೋಡೋದ್ರಾಗ ಅದ. ಈ ರೀತಿಯಾಗಿ ನಮ್ಮ ಮನಸ್ಸಿನ ಸಂತೋಷ ಅನೇಕ ಕಲೆಗಳಲ್ಲಿ ಇದೆ. ಹಾಗಾಗಿ ಕಲೆಗೆ ಒಂದು ಬೆಲೆ ಇದೆ. ಕಲೆ ಮನುಷ್ಯನಿಗೆ ಖುಷಿಯನ್ನ ಕೊಡ್ತದೆ. ಅದಕ್ಕಾಗಿ ಕಲೆಯೂ ಕೂಡ ಮನುಷ್ಯನಿಗೆ ಬಹಳಷ್ಟು ಮುಖ್ಯ ಆಗ್ತದೆ. ನಮ್ಗೆ ಯಾವ ರೀತಿಯಾಗಿ ಅನ್ನ, ನೀರು, ಗಾಳಿ ಮುಖ್ಯನೋ, ಮನಸ್ಸಿನ ಸಂತೋಷಕ್ಕಾಗಿ ಮನಸ್ಸಿನ ಆಹಾರ ಅಂದ್ರೆ ಈ ಕಲೆಗಳು ಅಂತಂದ್ರೆ ತಪ್ಪಿಲ್ಲ. ಇವತ್ತಿನ ಶಿಕ್ಷಣ ಪದ್ಧತಿಯಲ್ಲಿ ಏನಾಗ್ತಾ ಇದೆ ಅಂದ್ರೆ, ಬರೇ ಬದುಕೋದಕ್ಕಾಗಿ ಏನ್ ಬೇಕೋ ಅಷ್ಟು ಕಲಿಸ್ತಾ ಇದೀವಿ. ಆನಂದವಾಗಿ ಬದುಕಲು ಏನ್ ಬೇಕಾಗ್ಯದ ಅದು ಸ್ವಲ್ಪ ಕೈ ಬಿಡಕತ್ತದ ಅಂತ ಅನ್ಸಕತ್ತದ. ಬದುಕುವುದಕ್ಕಾಗಿ ಏನ್ ಬೇಕು? ಉದ್ಯೋಗ ಮಾಡ್ಬೇಕು ನಾವು. ಉದ್ಯೋಗ ಮಾಡ್ಬೇಕಂದ್ರೆ ಏನ್ ಬೇಕು? ಕೌಶಲ್ಯ ಬೇಕು, ಸ್ಕಿಲ್ ಬೇಕು. ಆ ಕೌಶಲ್ಯಕ್ಕಾಗಿ ನಾವು ಶಿಕ್ಷಣವನ್ನು ನೀಡ್ತಾ ಇದೀವಿ. ಕೌಶಲ್ಯ ಕೇಂದ್ರಿತ ಶಿಕ್ಷಣ ಆಗ್ತಾ ಇದೆ ಇವತ್ತು. ಅಂದ್ರೆ ನಾವು ಬದುಕಲು ಉದ್ಯೋಗ ಮಾಡಬೇಕು. ಉದ್ಯೋಗ ಮಾಡ್ಬೇಕಂದ್ರೆ ಏನ್ ಬೇಕು ಅಷ್ಟೇ, ಅದನ್ನ ಶಿಕ್ಷಣದಲ್ಲಿ ಇವತ್ತು ಹೆಚ್ಚಿನ ಒತ್ತನ್ನು ನೀಡ್ತಾ ಇದ್ದೀವಿ. ಇದರಿಂದಾಗಿ ನಾವು ಕಲಿತಕ್ಕಂಥ ಶಿಕ್ಷಣದಿಂದ ಅನೇಕ ಪದವಿಗಳನ್ನ ಪಡಿತೀವಿ, ಪ್ರಮಾಣ ಪತ್ರಗಳನ್ನ ಪಡಿತೀವಿ. ಅವುಗಳ ಮೂಲಕ ಒಂದು ಉದ್ಯೋಗಕ್ಕೆ ಸೇರ್ಕೊಂತೀವಿ ಅಥವಾ ಒಂದು ಕೆಲಸದಲ್ಲಿ ನಾವು ತೊಡಗ್ತೀವಿ. ತೊಡಗಿದ ನಂತರ ಅದರಿಂದ ಆದಾಯ ಬರ್ತದ. ಆದಾಯ ಬಂದಂತ ಆದಾಯವನ್ನ ನಮ್ಮ ಬದುಕಿಗಾಗಿ ಖರ್ಚು ಮಾಡ್ತೀವಿ, ಅದನ್ನ ಕೂಡಿರ್ತೀವಿ. ಒಟ್ಟಲ್ ಸಂಪತ್ತಿನ ಸಂಗ್ರಹ ಶುರು ಆಗ್ತದಲ್ಲಿ. ಅಷ್ಟಕ್ಕೆ ಜೀವನ ಮುಗಿತಾ? ಇಲ್ಲ. ನಿಜವಾದ ಜೀವನ ನಾವು ಅನುಭವಿಸ್ಬೇಕಂತಂದ್ರೆ ಈ ಶಿಕ್ಷಣದ ಜೊತೆಗೆ ಕಲಾ ಶಿಕ್ಷಣನೂ ಕೂಡ ನಾವು ನೀಡಬೇಕಾಗ್ತದೆ. ಪ್ರತಿಯೊಂದು ಮನೆಯಲ್ಲಿ ಅದ ಭರತನಾಟ್ಯ ಇರಬಹುದು ಅಥವಾ ಬೇರೆ ನಾಟ್ಯದ ಪ್ರಕಾರಗಳು ಇರಬಹುದು, ಸಂಗೀತ, ವಾದ್ಯ ಸಂಗೀತ ಇರಬಹುದು ಅಥವಾ ಗಾಯನ ಸಂಗೀತ ಇರಬಹುದು, ಚಿತ್ರಕಲೆ ಇರಬಹುದು. ಏನೋ ಒಂದು ಕಲೆಯನ್ನ ನಮ್ಮ ಮಕ್ಕಳಿಗೆ ನಾವು ಕಲಿಸ್ಬೇಕಾಗ್ತದೆ. ಇಲ್ಲಪ್ಪ, ಅದು ಕಲೆಯದೊಳಗೆ ಆಸಕ್ತಿ ಇಲ್ಲ, ಆಟಗಳನ್ನಾದ್ರೂ ಕಲಿಸ್ಬೇಕಾಗ್ತದೆ.
ಅದ್ರ ಮೂಲಕ ಮಕ್ಕಳ ಒಂದು ಮನಸ್ಥಿತಿ ಏನದಲ್ಲ, ಬಹಳ ಚೆನ್ನಾಗಿ ಬೆಳೀತು. ಅವರು ಆನಂದಿಸೋದನ್ನ ಕಲಿತಾರ. ನೋಡ್ರಿ, ಸುಂದರವಾದ ಗೀತೆಯನ್ನು ನಾವು ಕೇಳಿದೆವು ಅಂತಂದ್ರ, ಸೊಗಸಾದ ಮಧುರವಾದ ಗೀತೆ ನಮ್ಮ ಕಿವಿಗೆ ಬಂದ್ ಬಿತ್ತು ಅಂದ್ರ ನಮ್ಮ ಮನಸ್ಸಿಗೆ ಒಂದು ಹೊಸ ಶಕ್ತಿ ಸಿಕ್ತು, ಮನಸ್ಸು ಫ್ರೆಶ್ ಆಗಿ ಬಿಡ್ತದೆ. ಅದೆಷ್ಟೇ ಬೇಸರ ಎಲ್ಲ ಕಳ್ಕೊಂಡು ಮನಸ್ಸಿಗೆ ಒಂದು ತಾಜಾತನ ಬಂದ್ಬಿಡ್ತದೆ. ಪ್ರಾಕೃತಿಯ ಒಂದು ಒಳ್ಳೆಯ ದೃಶ್ಯದ ಚಿತ್ರವನ್ನ ನಾವು ನೋಡಿದೆವು ಅಂತಂದ್ರ, ಪೇಂಟಿಂಗ್, ಉತ್ತಮವಾದ ಒಂದು ಪೇಂಟಿಂಗ್ ನಾವು ನೋಡಿದೆವು ಅಂತಂದ್ರ ಅಲ್ಲಿ ನಾವು ಮೈ ಮರೆತು ಬಿಡ್ತೀವಿ. ಉತ್ತಮವಾದದ್ದು ಯಾವುದೋ ಒಂದು ವಾದ್ಯದ ಸಂಗೀತವನ್ನು ಕೇಳಿದೆವು ಅಂತ ನಾವು ಮೈ ಮರ್ತೀವಿ. ಅಥವಾ ಯಾವುದೋ ಒಂದು ಆಟವನ್ನ ನಾವು ಆಡಕತ್ತೇವೆ ಅಂದ್ರೆ ನಾವು ಮೈ ಮರಿತೀವಿ. ಈ ರೀತಿಯಾಗಿ ನಮ್ಮ ಮನಸ್ಸಿಗೆ ಶಕ್ತಿಯನ್ನು ತುಂಬತಕ್ಕಂಥದ್ದು, ಮನಸ್ಸನ್ನ ತಾಜಾಗೊಳಿಸ್ತಕ್ಕಂಥದ್ದು ಏನದಂದ್ರ ಆಟಗಳು ಮತ್ತು ಕಲೆಗಳು. ಆಟದಿಂದ ಮಾನಸಿಕ ಮತ್ತು ಶಾರೀರಿಕ ಎರಡೂ ಆರೋಗ್ಯ ಸಿಕ್ತು. ಹಾಗೆಯೇ ಈ ಲಲಿತ ಕಲೆಗಳೇನಿದಾವಲ್ಲ, ಅವುಗಳಿಂದಲೂ ಕೂಡ ನಮಗೆ ಸಾಕಷ್ಟು ಸಂತೋಷ ಸಿಗ್ತದೆ. ಬದುಕನ್ನ ಸರಿಯಾಗಿ ಆನಂದಿಸೋದನ್ನ ನಾವು ಕಲಿತೀವಿ. ನಮ್ಮ ಬದುಕಿಗೆ ಉದ್ಯೋಗ ಮಾಡೋದನ್ನು ಅನಿವಾರ್ಯ ಅದ. ಉದ್ಯೋಗ ಮಾಡಿದ ನಂತರ ಗಳಿಸಿದ ಸಂಪತ್ತನ್ನ ಅನುಭವಿಸೋದು ಕೂಡ ನಮ್ಮ ಕರ್ತವ್ಯ ಅದು. ಅದು ಅನಿವಾರ್ಯ ಇಲ್ಲ, ನಮ್ಮ ಕರ್ತವ್ಯ. ನಾನು ಇವತ್ತು ಒಂದಿಷ್ಟು ಸಂಪಾದನೆ ಮಾಡಿ ಅದನ್ನ ಅನುಭವಿಸ್ಬೇಕು ಅಂದ್ರೆ, ಸರಿಯಾಗಿ ಅನುಭವಿಸ್ಬೇಕಂದ್ರೆ ನನ್ನಲ್ಲಿ ಒಂದಿಲ್ಲ ಒಂದಷ್ಟು ಕಲೆಯ ಅಂಶ ನನ್ಗಿರ್ಬೇಕು. ಕಡೆಗೆ ನನ್ಗೆ ಯಾವ ಕಲೆಯಲ್ಲಿ ಆಸಕ್ತಿ ಇಲ್ಲ ಅಂದ್ರೆ ಆ ಕಲೆಯನ್ನ ಆಸ್ವಾದಿಸುವ ಮನಸ್ಥಿತಿಯರೇ ನಾನು ಬೆಳೆಸ್ಕೋಬೇಕಾಗ್ತದೆ. ಆ ಕಲೆಯನ್ನ ಆಸ್ವಾದಿಸುವ ಮನಸ್ಥಿತಿ ನನಗೆ ಬೇಕು ಅಂತಂದ್ರ ಆ ಕಲೆಯ ಬಗ್ಗೆ ಒಂದಿಷ್ಟು ಪರಿಚಯ, ಒಂದಿಷ್ಟು ಜ್ಞಾನ ನನ್ನಲ್ಲಿ ಇರ್ಬೇಕಾಗ್ತದೆ. ಯಾವುದೇ ಜ್ಞಾನ ಇಲ್ಲಾರ್ದೆ, ಏನೂ ಇಲ್ಲಾರ್ದೆ ಆ ಕಲೆಯ ಸಂಪೂರ್ಣ ಆನಂದವನ್ನ ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅತ್ಯುತ್ತಮವಾದ ಒಂದು ಚಿತ್ರವನ್ನ ಬರ್ದಿರ್ತಾರೆ. ಅದು ಒಬ್ಬ ಚಿತ್ರಕಲನಿಗೆ, ಚಿತ್ರಕಲಾ ವಿಧನಿಗೆ ಮನಸ್ಸಿಗೆ ಮುಟ್ಟುವಷ್ಟು ನಮ್ಮ ಸಾಮಾನ್ಯರ ಮನಸ್ಸಿಗೆ ಮುಟ್ಟುವುದಿಲ್ಲ. ಯಾಕಂದ್ರ ಅದಕ್ಕೆ ಅದ್ರ ಜ್ಞಾನ ಅದು. ಹಿಂದೂಸ್ತಾನಿ ಸಂಗೀತ ಎಲ್ಲದಕ್ಕೆ ಕೇಳಕ್ಕಾಗಲ್ಲ. ಅದರಲ್ಲಿ ಸ್ವಲ್ಪ ಆಸಕ್ತಿ ಇರ್ಬೇಕು, ಅದ್ರ ಬಗ್ಗೆ ಒಂಚೂರು ಬರ್ತಿರ್ಬೇಕು. ಕರ್ನಾಟಕ ಸಂಗೀತನೂ ಹಾಗೆ. ನಾವಿವತ್ತು ಚಲನಚಿತ್ರ ಸಂಗೀತವನ್ನು ಆನಂದಿಸ್ತೀವಿ. ಆ ಚಲನಚಿತ್ರ ಸಂಗೀತವನ್ನ ಸರಿಯಾಗಿ ನಾವು ಎಲ್ಲ ಸಂಪೂರ್ಣ ನಮ್ಮ ಮನಸ್ಸಿಗೆ ಬಹಳಷ್ಟು ಖುಷಿ ಕೊಡೋಷ್ಟು ಆನಂದಿಸ್ಬೇಕಂತಂದ್ರ ನಾವು ಸಂಗೀತದ ಬಗ್ಗೆ ಒಂದಿಷ್ಟು ತಿಳುವಳಿಕೆ ಇರ್ಬೇಕಾಗ್ತದೆ. ಸಾಹಿತ್ಯನೂ ಅದೇ. ಒಂದು ಕಥೆಯನ್ನ ನಾವು ಸರಿಯಾಗಿ ಅನುಭವಿಸ್ಬೇಕಂತಂದ್ರ ಸಾಹಿತ್ಯದ ಬಗ್ಗೆ ಒಂಚೂರು ಗೊತ್ತಿರ್ಬೇಕು ನಮ್ಗೆ.
ಈ ರೀತಿಯಾಗಿ ನಮ್ಮ ಮಕ್ಕಳಿಗೆ ನಾವು ಲಲಿತ ಕಲೆಗಳನ್ನ ಕಲಿಸೋದ್ರಿಂದ ಅವರು ಜೀವನವನ್ನ ಆನಂದಿಸುವುದನ್ನ ಕಲಿತಾರೆ. ನಾವು ಉಳಿದ ಶಿಕ್ಷಣದಿಂದ ಅವರು ಬದುಕೋದು ಹೇಗಂತ ಕಲ್ತರ, ಆ ಬದುಕನ್ನ ಆನಂದಿಸೋದಕ್ಕೆ ಅಂತ ಕಲಿಸ್ಕೊಡೋದೇ ಈ ಕಲಾ ಶಿಕ್ಷಣ. ಅದು ಸಾಹಿತ್ಯದಲ್ಲೇ ಆಗಿರ್ಬೋದು, ಕಲೆಗಳ ವಿವಿಧ ಪ್ರಕಾರಗಳಲ್ಲೇ ಆಗಿರ್ಬೋದು, ಯಾವುದೇ ರೀತಿ ಆಗಿರ್ಬೋದು, ಕಲೆ ಮನುಷ್ಯನಿಗೆ ಬೇಕು. ಆತ ಮೈಮರೆಯಲಿಕ್ಕೆ ಸಾಧ್ಯ ಅದ. ಇಲ್ಲಾಂದ್ರ ಇವತ್ತಿನ ಮಕ್ಕಳು ದಾರಿ ತಪ್ಪಕ್ ಕಾರಣ ಕಲಾ ಶಿಕ್ಷಣದ ಕೊರತೆನೆ. ಅವರು ಇತರ ನಶೆಗಳಲ್ಲಿ ಆನಂದ ಹುಡುಕಕತ್ತಾರ, ನಾವು ಇಂಥ ಕಲೆಗಳಲ್ಲಿ ಆನಂದ ಹುಡುಕ್ಬೇಕಾಗತ್ತೆ ಇವತ್ತು. ಈ ಕಲೆಗಳಲ್ಲಿ ಆನಂದ ಹುಡುಕ್ದೇವು ಅಂತಂದ್ರ ನಮ್ಮ ಜೀವನ ಸೊಗಸಾಗಿರ್ತದೆ. ಅದು ಬಿಟ್ಟು ನಾವು ಬೇರೆ ನಶೆಗಳಲ್ಲಿ ಆನಂದ ಹುಡುಕಕ್ಕೆ ಯಾಕೆ ಯಾವಾಗ ಶುರು ಮಾಡ್ತೀವಿ ಅಂದ್ರೆ ನಮ್ಮಲ್ಲಿ ಕಲೆಯ ಬಗ್ಗೆ ಗಂಧಗಾಳಿ ಏನೂ ಇರೋದಿಲ್ಲ. ಆಗ ನಾವು ಬೇರೆ ಬೇರೆ ಚಟಗಳಿಗೆ ಬಲಿಯಾಗ್ತೀವಿ. ಆವತ್ತು ನಮ್ಮ ಜೀವನನೇ ಹಾಳು ಮಾಡ್ತದ. ಹಂಗ ಹಾಳಾಗ್ಬಾರ್ದು ಅಂತಂದ್ರ ನಮ್ಮ ಮಕ್ಕಳು ಒಂದು ಆಟದಲ್ಲೇ ತೊಡ್ಕೊಂಡಿರ್ಬೇಕು, ಇಲ್ಲ ಒಂದು ಕಲೆಯಲ್ಲೇ ತೊಡ್ಕೊಂಡಿರ್ಬೇಕು. ಸೈಡ್ ಬೈ ಸೈಡ್ ಇದು ಈ ಮುಖ್ಯ ಶಿಕ್ಷಣದ ಜೊತೆಗೆ ಸಹ ಶಿಕ್ಷಣವನ್ನ ನಾವು ಕಲೆಯ ಶಿಕ್ಷಣವನ್ನ ಮಕ್ಕಳಿಗೆ ಜೋಡಿಸ್ಬೇಕು. ಅದಕ್ಕಾಗಿ ಅವರಿಗೆ ಯಾವ್ದಾದ್ರೂ ಒಂದು ಅವರಿಗೆ ಆಸಕ್ತಿ ಇರ್ತಕ್ಕಂಥ ಕಲೆಯಲ್ಲಿ ಅವ್ರು ತೊಡಗಿಸ್ಲಿಕ್ಕೆ ಅನುವು ಮಾಡಿಕೊಡುವಂತ ಕೆಲಸ ನಾವು ಇವತ್ತು ಮಾಡ್ಬೇಕಾಗ್ಯದ. ಧನ್ಯವಾದಗಳು.